ನೀವು ನೀವು
ಬನ್ನಿ ನೀವೆಲ್ಲ
ಬನ್ನಿ ಬನ್ನಿ ಬಾ ಬನ್ನಿ ಜನ.
ಬನ್ನಿ, ಹಿಡ್ಕೊಳ್ಳಿ ಎಲ್ಲರೂ. ಇವತ್ತು ಮೈಸೂರಲ್ಲಿ ರಾಜೇಶ್ ಮತ್ತು ಬಸವರಾಜ್ ಇಬ್ಬರು ಯೂತ್ಸು ಸಣ್ಣ ಏಜಲ್ಲಿ ಹನ್ನೆರಡನೇ ಡ್ರೆಸ್ ಶೋರೂಮ್ ಓಪನ್ ಮಾಡಿದ್ದಾರೆ.
ಬಸವರಾಜ್.
ಸೊ ವ್ಯಾಪಾರಕ್ಕೆ ಎಜುಕೇಷನ್ನು ಮತ್ತು ಬ್ಯಾಕ್ಗ್ರೌಂಡ್ ಅದು ಯಾವುದು ಮುಖ್ಯ ಅಲ್ಲ, ಟ್ಯಾಲೆಂಟ್ ಇದ್ದರೆ ಅನ್ನಲಿಕ್ಕೆ ಈ ಹುಡುಗರಿಬ್ಬರು ಸಾಕ್ಷಿ. ಉಳಿದ ಯೂತ್ಸಿಗೆ ಅವರು ಪ್ರೇರಣೆ ಆಗಲಿ. ಜೊತೆಗೆ ಬ್ರ್ಯಾಂಡೆಡ್ ಬಟ್ಟೆಗಳ ಶೋರೂಮ್ಗಳ ಮಧ್ಯ ಕರ್ನಾಟಕದ ಯುವ ಯುವಕರು ಹನ್ನೆರಡು ಶೋರೂಮ್ ಮಾಡೋದು ಎರಡು ಮೂರು ವರ್ಷದಲ್ಲಿ ಒಂದು ಚಾಲೆಂಜಿಂಗ್ ಟಾಸ್ಕ್ ಇದ್ದಾಗೆ. ಸೊ ಇಷ್ಟು ಕೆಲಸ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಇನ್ನೂ ಹತ್ತು ಶೋರೂಮ್ ಹತ್ತು ಶೋರೂಮ್ ಎಕ್ಸ್ಟ್ರಾ ಆಗಿ ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಈ ಬಟ್ಟೆ ವ್ಯಾಪಾರದ ಜೊತೆಗೆ ಅವರಿಗೂ ಉದ್ಯೋಗ ಸಿಗಲಿ. ಮತ್ತು ಇನ್ನೂ ಉಳಿದ ಹುಡುಗರಿಗೂ ಸ್ವಂತ ಬಿಸ್ನೆಸ್ ಮಾಡಲಿಕ್ಕೆ ಇವರೆಲ್ಲ ಏನೋ ಒಂದು ಮಾರಲ್ ಆಗಲಿ ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೇನೆ.
ನನ್ನ ಹೆಸರು ಬಸವರಾಜ್ ಅಂತ. ಇದು ಎರಡನೇ ಬ್ರಾಂಚು ಮೈಸೂರಲ್ಲಿ ಓಪನ್ ಮಾಡ್ತಿದ್ದೀವಿ. ಇಂಥ ವ್ಯಕ್ತಿ ಒಬ್ಬ ಇದ್ದರೆ ಹತ್ತು ಬ್ರಾಂಚ್ ಮಾಡೋ ಧೈರ್ಯ ನಮಗಿರುತ್ತೆ. ಯಾಕೆಂದರೆ ಅವ್ರು ಕಷ್ಟಪಟ್ಟು ಬಂದಿದ್ದಾರೆ, ನಮ್ಮ ಕಷ್ಟ ಅರ್ಥ ಮಾಡ್ಕೋತಾರೆ. ಬಿಗಿನಿಂದ ಹಿಡಿದು ಬಿಗಿನಿಂಗಿಂದ ಹಿಡಿದು ಎಂಡಿಂಗ್ ತನಕನೂ ಜೊತೆಗೆ ನಿಂತು ತಾವೇ ಶರ್ಟ್ ಎಲ್ಲ ಹ್ಯಾಂಗ್ ಮಾಡಿ ಅಂತ ಸ್ಟ್ರಗಲ್ ಪಡೋ ವ್ಯಕ್ತಿಗೆ ಅವ್ರ ಮನೇಲಿ ಇರ್ಬೋದು, ನನಗೆ ಸ್ಟಾಕ್ ಕಳಿಸಿ ಮನೇಲಿ ಇರ್ಬೋದು. ಆದರೂ ಸ್ಟಾಕ್ ಇಲ್ಲಿ ಇಂಟೀರಿಯರ್ ವರ್ಕ್ ಸ್ಟಾರ್ಟ್ ಮಾಡೋದ್ರಿಂದ ಹಿಡಿದು ಎಂಡಿಂಗು ಇವತ್ತು ಬೆಳಿಗ್ಗೆ ಅವ್ರು ನೈಟ್ ಬಂದು ನಿದ್ದೆ ಮಾಡಿಲ್ಲ, ಬೆಳಿಗ್ಗೆ ಆರು ಗಂಟೆಗೆ ಮನೆಗೆ ಹೋಗಿದ್ದು. ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ಯಾರು ಹತ್ತು ಅಂಗಡಿ ಮಾಡೋಕ್ಕೂ ಅದು ದೊಡ್ಡ ವಿಚಾರ ಅಲ್ಲ. ಈಗ ಎಷ್ಟೋ ಬೇರೆ ಕಡೆ ಫ್ರಾಂಚೈಸಿ ತೊಗೊಂಡ್ರು ಐಟಮ್ ಕಳ್ಸ್ಬಿಟ್ಟು ಮನೇಲಿ ಮಲಗಿದ್ರೆ ಈಗ ಹತ್ತು ಹತ್ತು ಬಟ್ಟೆ ಅಂಗಡಿ ಇದೆ ಅವ್ರಿಗೆ, ಹತ್ತು ಶಾಪ್ ಇದೆ, ಅವ್ರ ಮನೇಲಿ ಆರಾಮಾಗಿ ಮಲಗ್ಬೋದು. ಇನ್ನು ಇಷ್ಟೊಂದು ಸ್ಟ್ರಗಲ್ ಪಡೋ ಅವಶ್ಯಕತೆ ಇಲ್ಲ. ಆದರೂ ಇಷ್ಟೊಂದು ಸ್ಟ್ರಗಲ್ ಪಡೆದು ಬೇರೆಯವ್ರಿಗೂ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಇನ್ನು ಹತ್ತು ಹತ್ತು ಅಂಗಡಿ ಮಾಡೋದು ನನಗೆ ಖುಷಿ ಇದೆ ಸರ್. ಖಂಡಿತ ಮಾಡೇ ಮಾಡ್ತೀನಿ. ಇಂಥವ್ರು ಒಬ್ರು ಇದ್ದರೆ ನಮ್ಮ ಅಣ್ಣಗಿಂತ ಹೆಚ್ಚಾಗಿ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅದು ನಾವು ಹೇಳ್ಕೊಳಕ್ಕಾಗಲ್ಲ ಸರ್. ನಮ್ಮ ಹತ್ರ ಇವತ್ತು ಒಂದು ರೂಪಾಯಿ ಕಮ್ಮಿ ಇರ್ಬೋದು, ಏನೂ ಬೇಜಾರು ಮಾಡ್ಕೊಳ್ದೆ ನಮ್ಗೆ ಐಟಮ್ ಕಳ್ಸೋದ್ರಿಂದ ಹಿಡಿದು ಜೊತೆಗೆ ನೀವು ಸಪೋರ್ಟ್ ಮಾಡೋದ್ರಿಂದ ಪ್ರತಿಯೊಂದು ಸಪೋರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಒಂದು ತಿಂಗಳಲ್ಲಿ ಇನ್ನೊಂದು ಬ್ರ್ಯಾಂಚ್ ಮಾಡೋಕೆ ಅವಕಾಶ ಆಗಿದ್ದು. ಅದೇ ಬೇರೆ ಫ್ರಾಂಚೈಸಿ ಅವ್ರ ಥರ ಏನಾದ್ರು ಸಪೋರ್ಟ್ ಮಾಡದೆ ನೆಗ್ಲೆಕ್ಟ್ ಮಾಡಿದರೆ ಅದನ್ನೇ ನಾವು ಇನ್ನು ಎಷ್ಟು ವರ್ಷ ಆದರೂ ಡೆವಲಪ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ಒಂದೇ ತಿಂಗ್ಳಿಗೆ ಮತ್ತೆ ಬಂದಿದ್ದೀವಿ ಅಂದರೆ ಮತ್ತೆ ಇನ್ನೊಂದು ಬಿಗಿನ್ ಬೇರೆ ಕಡೆ ಮಾಡ್ತೀವಿ ಸರ್. ಇನ್ನು ನನಗೂ ಆಸೆ ಇದೆ ಹತ್ತು ಬಟ್ಟೆ ಅಂಗಡಿ ಮಾಡಬೇಕು ಅಂತ. ಇಂಥವ್ರಿಂದ ಖಂಡಿತ ಸಪೋರ್ಟ್ ಮಾಡಿದ್ರೆ ಮಾಡೇ ಮಾಡ್ತೀನಿ. ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ ಬಿಡಿ ಯಾವಾಗ್ಲೂ. ಅದಕ್ಕೋಸ್ಕರ ಇವಾಗ ದೀಪಾವಳಿಗೆ ಮಾಡಲೇಬೇಕು, ದೀಪಾವಳಿ ಮುಂಚಿತವಾಗಿ ಅಂತ. ಇನ್ನು ನಾವು ಲೈಟ್ ಫಿಕ್ಸಿಂಗ್ ಆಗಿಲ್ಲ, ಆದ್ರೂ ಅವ್ರು ಸಪೋರ್ಟ್ ಮಾಡಿದ್ರು ಅಂತ ಓಪನ್ ಮಾಡಿ ಅಣ್ಣ, ನಾಳೆ ಪಿಕ್ ಮಾಡಿದ್ರೆ ಆಯಿತು, ಬಿಸ್ನೆಸ್ ರನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ, ಈ ಮೈಸೂರು ಜನತೆ ಕೈ ಬಿಡಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಬೇಗನೆ ಓಪನ್ ಮಾಡಿದೆ ಸರ್.